ಕೃಷಿ ಹೊಂಡದಲ್ಲಿ ಸೋಡಿಯಂ ಬಾಂಬ್ ಪ್ರಯೋಗ ಮಾಡಿದ್ದ ಬಿಗ್ ಬಾಸ್ ಖ್ಯಾತಿಯ ಡ್ರೋನ್ ಪ್ರತಾಪ್ನನ್ನ ಮಿಡಿಗೇಶಿ ಪೊಲೀಸರು ಬಂಧಿಸಿದ್ದಾರೆ.
ಇಡೀ ರಾಜ್ಯವೇ ಖುಷಿ ಪಡುವಂತಹ ಸುದ್ದಿ.
ಮಧುಗಿರಿ ಕೋರ್ಟ್ ಮುಂದೆ ಹಾಜರುಪಡಿಸಿದ್ರು. ಮೂರು ದಿನ ಪೊಲೀಸ್ ಕಸ್ಟಡಿಗೆ ಈಗ ಕೊಟ್ಟಿದ್ದಾರೆ.
ಆಮೇಲೆ ಏನಾಯ್ತು? ಆಮೇಲೆ
ಡ್ರೋನ್ ಪ್ರತಾಪ್ ಪೊಲೀಸರಿಗೆನೆ ಕಲರ್ ಕಲರ್ ಕಾಗೆ ಹಾರಿಸ್ತಾ ಇದ್ದಾರೆ.
ಛತ್ರಿ ನನ್ ಮಗ ಕಣ್ಣಣ್ಣ.
ಏನಂತ ಹೇಳ್ತಾ ಇದ್ದಾರೆ ಡ್ರೋನ್ ಪ್ರತಾಪ್? ಡೀಟೇಲ್ಸ್ ಬರ್ತಾ ಇದೆ ನೋಡಿ.
ಅಯ್ಯೋ ಮಾಂಗ್ ನನ್ ಮಕ್ಳ, ಇಲ್ಲೇ ನೋಡ್ತೀರಾ? ಅಲ್ಲಿ ನೋಡಿ.
ನಾನು ಬೆಂಗಳೂರಲ್ಲಿ ಸೋಡಿಯಂ ಅನ್ನ ಖರೀದಿ ಮಾಡಿದ್ದೆ, ಆದ್ರೆ ಅದು ಎಲ್ಲಿ ಸಿಗುತ್ತೆ ಅಂತ ನನಗೆ ಗೊತ್ತಿಲ್ಲ.
ನಿಮ್ಮ ಮುಂದಿನ ಭವಿಷ್ಯ ನನ್ನ ಕಣ್ಣು ಮುಂದೆನೇ ಇದೆ.
ಸೋಡಿಯಂ ಕೊಡಿಸಿದವರು ನನಗೆ ಪರಿಚಯ ಇಲ್ಲ, ಅವರು ಇಲ್ಲಿನವರಲ್ಲ, ಎಲ್ಲಿ ಸಿಗುತ್ತೆ ಅಂತ ನನಗೂ ಗೊತ್ತಿಲ್ಲ.
ಇಂಥ ಬೇಕುಪ್ ನನ್ ಮಕ್ಳು ಏನ ಮಾಡೋದು?
ಮುಂದಕ್ ನಿನಗೈತೆ, ಮುಂದಕ್ ನಿನಗೈತೆ, ಪಚಕ್ ಪಚಕ್.
ಕಲ್ಲರ್ ಕಲ್ಲರ್ ಕಾಗೆ ಅನ್ನೋದು ಸ್ಪಷ್ಟವಾಗಿ ಗೊತ್ತಾಗುತ್ತೆ ಈತನ ಹೇಳಿಕೆಯಿಂದ.
ನನ್ನ ಮಗನೇ, ಏ ನನ್ನ ಮಗನೇ, ಅಮಾವಾಸ್ಯೆ.
ಪಂಚನಾಮೆ ಮಾಡಬೇಕಾಗಿತ್ತಲ್ಲ, ಹಾಗಾಗಿ ಆ ಜಾಗಕ್ಕೆ ಕರ್ಕೊಂಡೋದ್ರು. ಆದ್ರೆ ಹುಡುಕಾಡ್ದು ಪೊಲೀಸರು ತೀವ್ರ ಪರದಾಡ್ತಾ ಇದ್ದಾರೆ, ಎಲ್ಲಿ ಏನು ಎತ್ತ ಅಂತ.
ಒಂದ್ಸರಿ ಎಳ್ಕೊಂಡಾಗ ಪೊದೆ ಹಿಂಭಾಗಕ್ಕೆ ಹಾಕ್ಬಿಟ್ಟು ಉಜ್ಜಿದ್ರ.
ಕರೆಕ್ಟಾಗಿ ಬಾಯ್ ಬಿಡ್ತಿಲ್ಲ, ಗೊತ್ತಿಲ್ಲ ಗೊತ್ತಿಲ್ಲ. ಡ್ರೋನ್ ಪ್ರತಾಪ್ನ ಮಾತು ಕೇಳಿ ತುಮಕೂರು ಪೊಲೀಸರು ಫುಲ್ ಕನ್ಫ್ಯೂಸ್ ಆಗ್ತಾ ಇದ್ದಾರೆ.
ಮೆಟ್ಟು ತಗೊಂಡಾಕ್ಬೇಕು ಅವನಿಗೆ. ಹಾ,
ಬಾಂಬ್ ಪ್ರಯೋಗ ನಡೆದ ಸ್ಥಳ ಜನಕಲೋಟಿ ಗ್ರಾಮದ ಬಳಿ ಫಾರ್ಮ್ ಹೌಸ್ಗೆ ಡ್ರೋನ್ ಪ್ರತಾಪ್ನನ್ನು ಕರ್ಕೊಂಡು ಹೋಗಿ ಸ್ಥಳ ಮಹಾಜರೆಲ್ಲ ಮಾಡಿದ್ದಾರೆ.
ನಿನ್ನಿಂದ ಈ ಊರಲ್ಲಿ ನನ್ನ ಮರ್ಯಾದೆ ಎಕ್ಕುಟ್ಟೋಯ್ತು.
ಬಿಗ್ ಬಾಸ್ ಖ್ಯಾತಿ ಅನ್ಬಾರ್ದು.
ಹಾ ಸರ್,
ಬಿಗ್ ಬಾಸ್ ಹೋಗಕ್ಕೆ ಪೂರ್ವದಲ್ಲಿ ಪಡೆದಿದ್ದ ಇನ್ಯಾವುದೋ ಖ್ಯಾತಿ ಕಾರಣ.
ಅಲ್ಲ, ಅದಕ್ಕೆ ಡ್ರೋನ್ ಅಂತ ಇದೆಯಲ್ಲ ಸರ್, ಡ್ರೋನ್ ಖ್ಯಾತಿ
ಅದು ಡ್ರೋನ್ ಖ್ಯಾತಿ ಅಂತ ಕರೀತೀವಿ. ಅಥವಾ ಏನೋ ಬೋಗಸ್ ಅಂತನೋ ಏನೋ ಎಂತದೋ ಅದೆಂತದೋ ಬೋಗಸ್ ಆಗಿತ್ತು, ಅದು ನಮ್ಗೆ ಗೊತ್ತಿಲ್ವಲ್ಲ.
ಜನಗಳನ್ನ ಏಮಾರ್ಸ್ತಾನೆ ಅಂತ ಫ್ರಾಡು, ಟೋಟಲ್ ಫ್ರಾಡ್.
ಅದು ಖ್ಯಾತಿ ಖ್ಯಾತಿ ಬಿಗ್ ಬಾಸ್ ಖ್ಯಾತಿ ಯಾಕಾಗಬೇಕು?
ಅಲ್ಲ, ಅಲ್ಲಿ ಹೋಗಿದ್ರು ಅಲ್ಲ ಆದ್ಮೇಲೆ
ಹಂಗ ಇದೇನಾ ಖ್ಯಾತಿಗೆ ಮಾಡೋ ಕೆಲ್ಸಗಳು?
ಯಾವನ್ ಗೊತ್ತಪ್ಪ.
ಯಾವ್ದೋ ಹಿಂದೆನೂ ಎರಡ್ ಮೂರು ಮಾಡಿದಾನಂತೆ ಸರ್ ಇದೇ ರೀತಿ ಬ್ಲಾಸ್ಟ್.
ಕಾಮನ್ ಸೆನ್ಸ್ ಬೇಡವಾ? ಯಾರಾದ್ರೂ ಮಕ್ಳು ಗಿಕ್ಕಳುಗಳಿದ್ನೆಲ್ಲ ನೋಡೋದು ಮಾಡೋದು,
ಇಂಥವ್ರನ್ನೆಲ್ಲ ತುಂಡ್ ತುಂಡ ಕತ್ತರಿಸಾಕ್ಬಿಡ್ಬೇಕು.
ನಾಳೆ ಎಲ್ಲಾದರೂ ಆನ್ಲೈನ್ಗಳಲ್ಲಿ ಈ ಥರದನ್ನೆಲ್ಲ ಅದನ್ನ ತಂದ್ಕೊಳ್ಳೋದು, ಇನ್ನೇನಾದ್ರು ಮಾಡೋದು ಮಾಡೋದಕ್ಕೆ ಒಂದು ಬೇಸಿಕ್ ಜವಾಬ್ದಾರಿಗಳು ಬೇಡಬೇಡ್ರಪ್ಪ.
ಇದನ್ನೆಲ್ಲ ಕಣ್ಣಿಂದ ನೋಡಿ ಕಂಗಾಲ ಆಗ್ಬಿಟ್ಟಿದೀನಿ. ಬೇಕಣ್ಣ ಈ ಲೋಪರ್ ನನ್ ಮಗನ್ ತಲೆ ಬೇಕೇ ಬೇಕು.
ಬರೀ ಇಂಥದೆಯಾ?